ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಸುಳ್ಳು ಯಾವಾಗಲೂ ಸತ್ಯಕ್ಕಿಂತ ಅತಿ ವೇಗದಲ್ಲಿ ಹರಡುತ್ತೆ. ಆದರೆ ಒಳ್ಳೆ ಕೆಲಸಗಳು ನಾಲ್ಕು ಜನರನ್ನು ತಲುಪಲ್ಲ. ವಾಟ್ಸಾಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಂತೆಲ್ಲ ಸೋಷಿಯಲ್ ಮೀಡಿಯಾದ ಕೆಲವು ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಸುಳ್ಳು ಸುದ್ದಿಗಳು ವೈರಲ್ ಆಗ್ತಾನೆ ಇರುತ್ತೆ. ಸತ್ಯದ ಮೇಲೆ ಹೊಡೆದಂತಿರೋ ಸುಳ್ಳು ಸುದ್ದಿಯಲ್ಲಿ ಏನೂ ಹುರುಳಿರಲ್ಲ. ಜನ ತಮ್ಮ ಸುದ್ದಿ ನೋಡಲಿ ಅನ್ನೋ ಕಾರಣಕ್ಕೆ ಏನೇನೋ ಕಸರತ್ತು ಮಾಡ್ತಿರ್ತಾರೆ. ಈಗ ನಟ ಧ್ರುವ ಸರ್ಜಾ ವಿಷಯದಲ್ಲಿ ಆಗ್ತಿರೋದು ಇದೆ. ಸತತ ಸಿನಿಮಾಗಳ ಸೋಲಿಂದ ಕಂಗೆಟ್ಟಿರೋ ಧ್ರುವ ಸರ್ಜಾ ಬೆಂಗಳೂರಿನ ತಮ್ಮ ಮನೆಯನ್ನೇ ಮಾರಾಟಕ್ಕೆ ಮುಂದಾಗಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಹಾಗಾದ್ರೆ ಈ ಸುದ್ದಿ ನಿಜಕ್ಕೂ ಸತ್ಯನಾ ಅಥವಾ ಸುಳ್ಳ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಸೋಷಿಯಲ್ ಮೀಡಿಯಾ ಹಾವಳಿ ಜಾಸ್ತಿ ಆದಮೇಲೆ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಕಂಡೋರ್ ಜೀವನದ ಬಗ್ಗೆ ನಿತ್ಯವೂ ಒಂದಲ್ಲ ಒಂದು ಸುದ್ದಿ ಹರಿದಾಡ್ತಾನೆ ಇರುತ್ತೆ. ಅದರಲ್ಲೂ ನಟ ನಟಿಯರು, ಕ್ರೀಡಾಪಟುಗಳು, ಉದ್ಯಮಿಗಳು ಮತ್ತು ಸೆಲೆಬ್ರಿಟಿಗಳ ವಿಷಯ ಬಂದ್ರಂತೂ ಮುಗ್ದೇ ಹೋಯಿತು. ಹತ್ತಾರು ಗಾಸಿಪ್ ಸುದ್ದಿಗಳ ಜೊತೆಗೆ ಸುಳ್ಳು ಸುದ್ದಿಯನ್ನ ಹರಿಬಿಡೋದಕ್ಕೆ ಶುರು ಮಾಡ್ತಾರೆ. ಇದು ಅವರ ಬದುಕಿನ ಮೇಲೆ ಎಂಥ ಹೊಡೆತ ಬೀಳುತ್ತೆ. ಅವರಿಗೂ ಹೆಂಡತಿ ಮಕ್ಕಳು ಅನ್ನೋ ಸಂಸಾರ ಇರುತ್ತೆ ಅನ್ನೋದನ್ನೆಲ್ಲ ಅರ್ಥ ಮಾಡ್ಕೊಳ್ಳದೆ ಕಂಡೋರ ಜೀವನದ ಬಗ್ಗೆ ಆಟ ಆಡೋದಕ್ಕೆ ನಿಲ್ತಾರೆ. ಈಗ ಧ್ರುವ ಸರ್ಜಾ ಬಗ್ಗೆ ಇಂತಹದ್ದೇ ಸುದ್ದಿ ಹರಿದಾಡ್ತಾ ಇದೆ. ಕನ್ನಡ ರೀಲ್ಸ್ ಅನ್ನೋ ಫೇಸ್ಬುಕ್ ಪೇಜ್ನಲ್ಲಿ ಧ್ರುವ ಸರ್ಜಾ ಅವರು ಮನೆ ಮುಂದೆ ನಿಂತಿರೋ ಫೋಟೋ ಹಾಕಿ ಮನೆ ಮಾರಾಟದ ಟೈಟಲ್ ಹಾಕಿದ್ದಾರೆ. ಸಾಲು ಸಾಲು ಸಿನಿಮಾದ ಸೋಲು, ಮನೆ ಮಾರಾಟಕ್ಕೆ ಮುಂದಾದ ಧ್ರುವ ಸರ್ಜಾ ಅನ್ನೋ ಶೀರ್ಷಿಕೆ ಬರೆದು ಫೇಸ್ಬುಕ್ ಪೇಜ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಜೊತೆಗೆ ಪವರ್ಫುಲ್ ಕನ್ನಡ ಅನ್ನೋ ವೆಬ್ಸೈಟ್ನ ಲಿಂಕ್ ಅನ್ನು ಹಾಕಲಾಗಿದೆ. ಈ ಲಿಂಕ್ನಲ್ಲಿಯೂ ಸಾಲು ಸಾಲು ಸಿನಿಮಾ ಸೋಲು, ಮನೆ ಮಾರಾಟಕ್ಕೆ ಮುಂದಾದ ಧ್ರುವ ಸರ್ಜಾ ಅನ್ನೋ ಹೆಡ್ಲೈನ್ನೊಂದಿಗೆ ಸುದ್ದಿ ಬಿತ್ತರಿಸಿದ್ದಾರೆ. ಆತ್ಮೀಯರೇ, ಒಬ್ಬ ವ್ಯಕ್ತಿ ಯಾವುದಕ್ಕೂ ರಿಯಾಕ್ಟ್ ಮಾಡಲ್ಲ ಅಂತ ಗೊತ್ತಾದ್ರೆ ಕಂಡೋರ ಜೀವನದಲ್ಲಿ ಹೇಗೆಲ್ಲ ಆಟ ಆಡ್ತಾರೆ ಅನ್ನೋದಕ್ಕೆ ಇದೇ ಬೆಸ್ಟ್ ಎಕ್ಸಾಂಪಲ್. ಇಂತಹದೊಂದು ಸುದ್ದಿ ಹರಿದಾಡ್ತಾ ಇದ್ದಂತೆ ಬಹುತೇಕರು ನಿಜವೇನೋ ಅಂತ ನಂಬಿದ್ರು. ಯಾಕಂದ್ರೆ ಇತ್ತೀಚೆಗೆ ನಟ ಧ್ರುವ ಸರ್ಜಾ ಅಭಿನಯಿಸಿದ ಯಾವೊಂದು ಸಿನಿಮಾ ಕೂಡ ಹಿಟ್ ಆಗಿಲ್ಲ. ಹೇಳ್ಕೊಳ್ಳೋ ಮಟ್ಟಿಗೆ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡಿಲ್ಲ. 2ರಿಂದ 3 ವರ್ಷಕ್ಕೊಮ್ಮೆ ಸಿನಿಮಾ ಮಾಡ್ತಾ ಇರೋ ಧ್ರುವಗೆ ತಮ್ಮ ಸಿನಿಮಾಗಳು ಪದೇ ಪದೇ ಸೋಲ್ತಾ ಇರೋದು ಸಹ ದೊಡ್ಡ ತಲೆನೋವಾಗಿದೆ. ಇದರ ಬಗ್ಗೆ ಎರಡೂ ಮಾತಿಲ್ಲ. ನಟ ಧ್ರುವ ಬಣ್ಣದ ಬದುಕಿಗೆ ಕಾಲಿಟ್ಟು 13 ವರ್ಷ ಆಗೋಯ್ತು. ವರ್ಷಕ್ಕೆ ಒಂದು ಸಿನಿಮಾ ಅಂತ ಅಂದ್ಕೊಂಡಿದ್ರು. ಇಷ್ಟೊತ್ತಿಗೆ 13 ಸಿನಿಮಾ ಆಗಬೇಕಿತ್ತು. ಹಿಂದೆಲ್ಲ ಒಬ್ಬ ನಟ ವರ್ಷಕ್ಕೆ 3-4 ಸಿನಿಮಾ ಮಾಡ್ತಿದ್ರು. ಆದ್ರೀಗ ಯಾವ ಹೀರೋಗಳು ಸಹ ಇಂಥ ಸಾಹಸಕ್ಕೆ ಕೈ ಹಾಕ್ತಾ ಇಲ್ಲ. ಕ್ವಾಲಿಟಿ ಸಿನಿಮಾ ಕೊಡೋದಿಕ್ಕೆ ಆಗಲ್ಲ ಅನ್ನೋ ಕಾರಣಕ್ಕೆ ವರ್ಷದ ಮೇಲೆ ವರ್ಷ ತಗೊಳ್ತಿದ್ದಾರೆ.
2012ರಲ್ಲಿ ಧ್ರುವ ಮತ್ತು ರಾಧಿಕಾ ಪಂಡಿತ್ ಅಭಿನಯದ ಅದ್ದೂರಿ ಮೂಲಕ ಅದ್ಧೂರಿಯಾಗಿ ಎಂಟ್ರಿ ಕೊಟ್ಟವರು ನಟ ಧ್ರುವ. ಇದಾದ ಮೇಲೆ ಬಹದ್ದೂರ್, ಭರ್ಜರಿ, ಪೊಗರು, ಮಾರ್ಟಿನ್, ಕೆಡಿ ಸಿನಿಮಾದ ಶೂಟಿಂಗ್ ಮುಗಿದಿದ್ದು ಸದ್ಯದಲ್ಲೇ ರಿಲೀಸ್ ಆಗಲಿದೆ. ಅಲ್ಲಿಗೆ ಧ್ರುವ ನಟಿಸಿರೋದು ಆರೇ ಸಿನಿಮಾ. ಆತ್ಮೀಯರೇ, ನಟ ಧ್ರುವ ಅಭಿನಯದ ಆರು ಸಿನಿಮಾಗಳಲ್ಲಿ ಹಿಟ್ಟಾಗಿದ್ದು ಮೂರೇ ಮೂರು. ಆಮೇಲೆ ಬಂದ ಪೊಗರು ಮತ್ತು ಮಾರ್ಟಿನ್ ದೊಡ್ಡ ಸೋಲು ಕಂಡ ಸಿನಿಮಾಗಳು. ಹೀಗಾಗಿಯೇ ದೊಡ್ಡ ಲಾಸ್ನಲ್ಲಿರೋ ಧ್ರುವ ಮನೆ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಸುದ್ದಿ ಹಬ್ಬಿಸ್ತಿರೋದು. ಇದು ನಿಜಾನ ಅಂತ media house Kannada ತಂಡ ಕ್ರಾಸ್ ಚೆಕ್ ಮಾಡಿದಾಗ ಇಂಥ ಯಾವುದೇ ನಿರ್ಧಾರಗಳೂ ಆಗಿಲ್ಲ. ಮೊದಲನೆಯದಾಗಿ ಧ್ರುವ ಸರ್ಜಾಗೆ ಮನೆ ಮಾರುವಂಥ ಪರಿಸ್ಥಿತಿಯೂ ಬಂದಿಲ್ಲ. ನಟ ಧ್ರುವ ಸರ್ಜಾ ಮೊದಲಿನಿಂದಲೂ ಬೆಂಗಳೂರಲ್ಲಿ ಅವರ ತಾತ ಶಕ್ತಿ ಪ್ರಸಾದ್ ಕಟ್ಟಿಸಿದ ಮನೆಯಲ್ಲಿ ವಾಸ ಇದ್ದಾರೆ. ಶೂಟಿಂಗ್ ಇಲ್ಲದ ಬಿಡುವಿನ ಟೈಮ್ನಲ್ಲಿ ಮೃತ ಚಿರಂಜೀವಿ ಸರ್ಜಾ ಅವರ ಸಮಾಧಿ ಇರೋ ತೋಟದ ಮನೆಯಲ್ಲೇ ಹೆಚ್ಚಿನ ಸಮಯ ಕಳೆಯೋದು. ಆತ್ಮೀಯರೇ, ನಟ ಧ್ರುವ ಸರ್ಜಾ ಅವರ ಎರಡು ಸಿನಿಮಾ ಸೋತಿರಬಹುದು, ಆದರೆ ಅವರಿಗಿರೋ ಡಿಮ್ಯಾಂಡ್ ಕಮ್ಮಿ ಆಗಿಲ್ಲ. ಟೈಮ್ ಕೊಡೋದಿಕ್ಕೆ ಆಗದಷ್ಟು ಸಿನಿಮಾ ಇದೆ. ಅಂತಹದ್ರಲ್ಲಿ ನಟ ಧ್ರುವ ತಮ್ಮ ಸ್ವಂತ ಮನೆಯನ್ನ ಮಾರಾಟ ಮಾಡ್ತಾರಾ ಹೇಳಿ? ತಮ್ಮ ಸುದ್ದಿಗಳು ವೈರಲ್ ಆಗಲಿ ಅನ್ನೋ ಕಾರಣಕ್ಕೆ ಇಂಥ ಸುಳ್ಳು ಸುದ್ದಿ ಹಬ್ಬಿಸ್ತಾರೆ. ಇಂಥ ಸುದ್ದಿಗಳನ್ನು ನಂಬೋದಿಕ್ಕೂ ಮೊದಲು ಸ್ವಲ್ಪ ಎಚ್ಚರವಾಗಿರಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.